ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ನವಗ್ರಹಗಳಲ್ಲಿ ಕ್ರೂರ ಗ್ರಹವೆಂದು ಕರೆಯಲ್ಪಡುವ ರಾಹು ಗ್ರಹದ ವಿಶೇಷ ಗೋಚರದ ಪ್ರಭಾವಗಳ ಕುರಿತಾಗಿ ತಿಳಿದುಕೊಳ್ಳಲಿದ್ದು, ಇಲ್ಲಿ ಆಗಸ್ಟ್ ತಿಂಗಳಿನಲ್ಲಿ ತನ್ನ ನಕ್ಷತ್ರದಲ್ಲಿ ಪರಿವರ್ತನೆ ಹೊಂದಲಿರುವ ರಾಹು ಗ್ರಹವು ಪ್ರತ್ಯೇಕವಾಗಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದ್ದಾನೆ, ಇಲ್ಲಿ ರಾಹುವಿನ ನಕ್ಷತ್ರದ ಬದಲಾವಣೆಯಿಂದಾಗಿ ಮಿಥುನ ರಾಶಿಯ ಜಾತಕದವರ ಯಾವೆಲ್ಲ ಕ್ಷೇತ್ರಗಳ ಮೇಲೆ ವಿಶೇಷ ಪ್ರಭಾವ ಕಂಡುಬರಲಿದೆ ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರವಾಗಿ ಅರಿತುಕೊಳ್ಳೋಣ. ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರುವ ಹಾಗೆ ಪ್ರಸ್ತುತ ರಾಹು ಮಹಾರಾಜನು ಮೀನರಾಶಿಯಲ್ಲಿ ಮತ್ತು ಉತ್ತರ ಭಾದ್ರಪದ ನಕ್ಷತ್ರದ ಚತುರ್ಥ ಚರಣದಲ್ಲಿ ಗೋಚರಿಸುತ್ತಲಿರುವನು. ಸದಾ ಹಿಮ್ಮುಖವಾಗಿ ಚಲಿಸುವ ರಾಹು ಗ್ರಹವು ಹೇಗೆ ರಾಶಿ ಪರಿವರ್ತನೆಯ ವೇಳೆಯಲ್ಲಿ ಹಿಮ್ಮುಖ ಚಲನೆ ಮೂಲಕ ಹಿಂದಿನ ರಾಶಿಗೆ ಪರಿವರ್ತನೆ ಹೊಂದುವನೋ, ಅದೇ ರೀತಿ ನಕ್ಷತ್ರ ಪರಿವರ್ತನೆಯ ವೇಳೆಯಲ್ಲಿಯೂ ಹಿಮ್ಮುಖ ಚಲನೆಯ ಮೂಲಕ ಹಿಂದಿನ ಚರಣಕ್ಕೇನೆ ಪರಿವರ್ತನೆ ಹೊಂದುತ್ತಾನೆ. ಹೀಗಾಗಿ ಇಲ್ಲಿ ಶನಿದೇವನ ಸ್ವಾಮಿತ್ವದ ಉತ್ತರ ಭಾದ್ರಪದ ನಕ್ಷತ್ರದ ಚತುರ್ಥ ಚರಣದಲ್ಲಿರುವ ರಾಹು ಗ್ರಹವು ಈಗ ವರ್ಷ 2024 ಆಗಸ್ಟ್ ತಿಂಗಳಿನ 16ನೇ ತಾರೀಕಿನ ಶುಕ್ರವಾರದ ದಿನದಂದು ಬೆಳಗ್ಗೆ 9:36 ಉತ್ತರ ಭಾದ್ರಪದ ನಕ್ಷತ್ರದ ತೃತೀಯ ಚರಣಕ್ಕೆ ಪರಿವರ್ತನೆ ಹೊಂದಲಿರುವನು. ಇಲ್ಲಿ ಡಿಸೆಂಬರ್ 2ನೇ ತಾರೀಕಿನ ಶುಕ್ರವಾರದ ದಿನದಂದು ಮಧ್ಯಾಹ್ನದ 4:06ವರೆಗೂ ವಿರಾಜಮಾನನಾಗಿರಲಿದ್ದಾನೆ. ಇಲ್ಲಿ ರಾಹು ಗ್ರಹವು ಉತ್ತರ ಭಾದ್ರಪದ ನಕ್ಷತ್ರದ ತೃತೀಯ ಚರಣದಲ್ಲಿ ಹೆಚ್ಚು ಪ್ರಬಲನಾಗಿರಲಿದ್ದು, ಈ ಅವಧಿಯಲ್ಲಿ ಪ್ರತ್ಯೇಕ ದ್ವಾದಶ ರಾಶಿಯ ಜಾತಕದವರಿಗೂ ಒಂದಿಲ್ಲೊಂದು ರೀತಿಯ ವಿಭಿನ್ನ ಪ್ರಭಾವಗಳನ್ನು ಕರುಣಿಸಲಿದ್ದಾನೆಂದು ವೈದಿಕ ಜ್ಯೋತಿಷ್ಯದಲ್ಲಿ ಉಲ್ಲೇಖಿಸಲಾಗಿದೆ. ಕಾರಣ, ರಾಹು ಗ್ರಹಕ್ಕೆ ವೈದಿಕ ಜ್ಯೋತಿಷ್ಯ ಮತ್ತು ಧಾರ್ಮಿಕ ದೃಷ್ಟಿಕೋನದಲ್ಲಿ ಅಧಿಕ ಮಹತ್ವದ ಸ್ಥಾನವನ್ನು ಸಹ ನೀಡಲಾಗಿದೆ. ಆಧುನಿಕ ಜಗತ್ತಿನಲ್ಲಿ ರಾಹು ಗ್ರಹವು ಉನ್ನತ ತಂತ್ರಜ್ಞಾನದ ಪ್ರತಿನಿಧಿತ್ವವನ್ನ ಮಾಡುತ್ತಾನೆ. ಅಲ್ಲದೆ ರಾಹು ಗ್ರಹವು ಎಲ್ಲರಿಗಿಂತಲೂ ವಿಭಿನ್ನವಾಗಿ ಯೋಚಿಸುವ ಕ್ಷಮತೆಯನ್ನ ಪ್ರದಾನ ಮಾಡುವ ಗ್ರಹವೆಂದು ಸಹ ಹೇಳಬಹುದಾಗಿದೆ. ಜತೆ ಜತೆಗೆ ರಾಹುವು ಉದಾರತವಾದದ ಪ್ರತಿನಿಧಿತ್ವವನ್ನು ಸಹ ಮಾಡುತ್ತಾನೆ. ವಿಶೇಷವಾಗಿ ಮೀಡಿಯಾ, ವಿಮಾನ ಮತ್ತು ತಂತ್ರಜ್ಞಾನದ ಕ್ಷೇತ್ರದ ಮೇಲೂ ರಾಹುವಿನ ಪ್ರಭಾವವಿರುತ್ತದೆ. ರಾಹು ಗ್ರಹವು ಊರ್ಜೆಯನ್ನ ವೃದ್ಧಿಸುವ ಗ್ರಹವಾಗಿಯೂ ಸಾಬೀತಾಗುತ್ತಾನೆ. ರಾಹು ಗ್ರಹವು ಕುಂಡಲಿಯ ಯಾವ ಭಾವದಲ್ಲಿ ವಿರಾಜಮಾನನಾಗಿರುತ್ತಾನೋ ಆ ಭಾವದ ಪ್ರಭಾವಗಳನ್ನು ವೃದ್ಧಿಸುವ ಕಾರ್ಯವನ್ನು ಸಹ ಮಾಡುತ್ತಾನೆ. ವೈದಿಕ ಜ್ಯೋತಿಷ್ಯದ ಅನುಸಾರ ರಾಹು ಗ್ರಹವು ಒಂದು ಪ್ರಭಾವಶಾಲಿ ಗ್ರಹವಾಗಿದೆ. ರಾಹು ಗ್ರಹವು ಯಾವ ಗ್ರಹದೊಂದಿಗೆ ಯುತಿಯನ್ನು ಹೊಂದುತ್ತಾನೋ ಆ ಗ್ರಹದ ರೀತಿಯ ಫಲಗಳನ್ನೇ ಪ್ರದಾನ ಮಾಡುತ್ತಾನೆ. ಅಲ್ಲದೆ ಕುಂಡಲಿಯ ಯಾವ ಭಾವದಲ್ಲಿ ರಾಹು ಗೋಚರಿಸುತ್ತಾನೋ ಆ ಭಾವದ ಸ್ವಾಮಿ ಗ್ರಹನ ಸ್ವಭಾವಗಳನ್ನು ಅನುಕರಿಸುವ ಮೂಲಕ ಅದೇ ರೀತಿಯ ಫಲಗಳನ್ನು ಪ್ರದಾನ ಮಾಡುತ್ತಾನೆ.
ಹೀಗಾಗಿ ರಾಹು ಗ್ರಹದ ಗೋಚರ ಸಾಕಷ್ಟು ಏರಿಳಿತಗಳಿಂದ ಕೂಡಿರಲಿದ್ದು, ಒಮ್ಮೆ ಭರಪೂರ ಶುಭ ಫಲಗಳನ್ನು ಕರುಣಿಸಿದರೆ ಕೆಲಬಾರಿ ಅತೀವ ನಕಾರಾತ್ಮಕ ಪ್ರಭಾವಗಳು ಕೂಡ ಕಂಡುಬರುತ್ತವೆ. ಆದಾಗ್ಯೂ ಇಲ್ಲಿ ರಾಹುವಿನ ಪ್ರಭಾವಗಳನ್ನು ಚಾಣಾಕ್ಷತನದಿಂದ ಯಾರು ಪ್ರಯೋಗಿಸುತ್ತಾರೋ ಅವರಿಗೆ ಮಾತ್ರ ರಾಹು ಗ್ರಹವು ಯಾವುದೇ ಭಾವದಲ್ಲಿದ್ದರೂ ಸಹ ಉನ್ನತಿ ಹೊಂದಲು ಸಾಕಷ್ಟು ಸಹಕಾರಿಯಾಗಿರುತ್ತಾನೆ. ಇನ್ನು ಇಷ್ಟೆಲ್ಲ ಮಹತ್ವಪೂರ್ಣತೆ ಮತ್ತು ಪ್ರಭಾವಶಾಲಿ ಹೊಂದಿರುವ ರಾಹು ಗ್ರಹವು ಈಗ ಆಗಸ್ಟ್ ತಿಂಗಳಿನ 16ನೇ ತಾರೀಕಿನ ನಂತರ ಮೀನರಾಶಿಯ ಮೂಲಕ ಉತ್ತರ ಭಾದ್ರಪದ ನಕ್ಷತ್ರದ ತೃತೀಯ ಚರಣದಲ್ಲಿ ಗೋಚರಿಸಲಿದ್ದು, ಈ ವೇಳೆ ಇಲ್ಲಿ ಪ್ರತ್ಯೇಕವಾಗಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದ್ದಾನೆ ಅನ್ನೋದನ್ನು ತಿಳಿದುಕೊಳ್ಳುವುದಾದರೆ ವೀಕ್ಷಕರೇ, ಇಲ್ಲಿ ರಾಹು ಗ್ರಹದ ನಕ್ಷತ್ರ ಪರಿವರ್ತನೆಯು ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಮಿಶ್ರ ಫಲಗಳನ್ನು ಪ್ರದಾನ ಮಾಡಬಹುದಾಗಿದೆ. ಇಲ್ಲಿ ನಿಮ್ಮಲ್ಲಿರುವ ಚತುರತೆಯನ್ನ ನೀವು ಪ್ರಯೋಗಿಸುವಿರಾದರೆ ಇಲ್ಲಿ ನಕಾರಾತ್ಮಕತೆಯನ್ನ ಸಕಾರಾತ್ಮಕವಾಗಿ ಪರಿವರ್ತಿಸಿಕೊಳ್ಳುವ ಚಾಕಚಕ್ಯತೆ ಕೂಡ ನಿಮ್ಮಲ್ಲಿ ವಿಕಸಿತಗೊಳ್ಳಬಹುದಾಗಿದೆ. ಕಾರಣ ಇಲ್ಲಿ ಉತ್ತರ ಭಾದ್ರಪದ ನಕ್ಷತ್ರದ ತೃತೀಯ ಚರಣದಲ್ಲಿ ಗೋಚರಿಸಲಿರುವ ರಾಹು ಗ್ರಹವು ಧರ್ಮ ಕರ್ಮಗಳ ಪ್ರತಿ ನಿಮ್ಮ ನಂಬಿಕೆಯನ್ನ ಹೆಚ್ಚಿಸಲಿದ್ದಾನೆ. ಇದರಿಂದಾಗಿ ಇಲ್ಲಿ ನಿಮ್ಮ ಹಿಂದಿನ ಎಲ್ಲಾ ಧಾರ್ಮಿಕ ಇಚ್ಛೆಗಳ ಪೂರ್ತಿ ಉಂಟಾಗಲಿದೆ. ಆದಾಗ್ಯೂ ಇಲ್ಲಿ ರಾಹು ಗ್ರಹವು ನಿಮಗಿಂತಲೂ ಕಿರಿಯರೊಂದಿಗೆ ಕೊಂಚ ವಿರಸವನ್ನು ಉಂಟು ಮಾಡಲಿದ್ದಾನೆ. ಆದರೆ ಇಲ್ಲಿ ನಿಮಗಿಂತಲೂ ಹಿರಿಯರೊಂದಿಗಿನ ಸಂಬಂಧದಲ್ಲಿ ಉತ್ತಮ ಫಲಗಳನ್ನು ಕರುಣಿಸಲಿದ್ದಾನೆ. ಈ ಎಲ್ಲದರ ಜತೆಗೆ ಈ ಅವಧಿಯಲ್ಲಿ ರಾಹು ಗ್ರಹವು ನಿಮ್ಮ ಪಿತ್ರಾರ್ಜಿತ ಆಸ್ತಿಗೆ ಸಂಬಂಧಿತ ವಾದ ವಿವಾದಗಳನ್ನು ಸಹ ಅಂತ್ಯವಾಗಿಸಲಿದ್ದಾನೆ. ವಿಶೇಷವೆನ್ನುವಂತೆ ಇಲ್ಲಿ ಭೂಮಿಗೆ ಸಂಬಂಧಿತ ವ್ಯವಹಾರಗಳು ಚಿಟಿಕೆ ಹೊಡೆಯುವುದರಲ್ಲಿ ಸಂಪನ್ನಗೊಳ್ಳಬಹುದಾಗಿವೆ. ಇಲ್ಲಿ ರಿಯಲ್ ಎಸ್ಟೇಟ್ನಿಂದಾಗಿ ಲಿಕ್ಕರ್ನ ವ್ಯವಹಾರದಲ್ಲಿ ಜತೆಗೆ ಯಾವ ಕಾರ್ಯಗಳು ಶಾರ್ಟ್ ಮಾರ್ಗದಲ್ಲಿ ಮಾಡಲಾಗುತ್ತವೆಯೋ ಅಲ್ಲಿಂದಲೂ ನಿಮಗೆ ಭರಪೂರ ಧನಲಾಭವಾಗಲಿದೆ. ಇಲ್ಲಿ ಈಗಾಗಲೇ ಹೇಳಿರುವ ಹಾಗೆ ರಾಹು ಗ್ರಹವು ಕೂಟ ನೀತಿ ಚಾಲಾಕಿತನದ ಕಾರಕ ಗ್ರಹನಾಗಿದ್ದಾನೆ. ಹೀಗಾಗಿ ಇಲ್ಲಿ ಶನಿದೇವನ ನಕ್ಷತ್ರದ ತೃತೀಯ ಚರಣದ ವೇಳೆ ನಿಮಗೆ ರಾಹು ಗ್ರಹವು ಕೂಟ ನೀತಿ ಮತ್ತು ಚಾಲಾಕಿತನವನ್ನು ಕರುಣಿಸಲಿದ್ದಾನೆ. ಇದನ್ನ ನೀವು ಸಾತ್ವಿಕ ರೀತಿಯಲ್ಲಿ ಬಳಸಿಕೊಳ್ಳುವ ಅವಶ್ಯಕತೆ ಇರಲಿದ್ದು, ಈ ಮೂಲಕ ವೃತ್ತಿ ರಂಗದಲ್ಲಿ ನೀವು ಪ್ರಗತಿ ಕಂಡುಕೊಳ್ಳಲು ಸಾಧ್ಯವಾಗಲಿದೆ. ಇಲ್ಲಿ ರಾಹು ಗ್ರಹದ ಅತ್ಯಂತ ಸದೃಢ ಸ್ಥಿತಿಯು ನಿಮ್ಮ ಜೀವನದಲ್ಲಿ ಅತ್ಯಂತ ಶುಭಕರ ಸ್ಥಿತಿಯ ನಿರ್ಮಾಣ ಮಾಡಲಿದೆ. ಇಲ್ಲಿ ಈ ಹಿಂದಿನ ಸಮಯದಲ್ಲಿ ಉಂಟಾಗಿದ್ದ ಸಂಘರ್ಷವೆಲ್ಲವೂ ಅಂತ್ಯಗೊಳ್ಳಲಿದೆ. ವಿಶೇಷವಾಗಿ ಇಲ್ಲಿಯವರೆಗೂ ವ್ಯಾಪಾರ ನೌಕರಿಯ ಕ್ಷೇತ್ರದಲ್ಲಿ ತಲೆದೋರಿದ್ದ ಬಹುತೇಕ ಸಮಸ್ಯೆಗಳೆಲ್ಲವೂ ದೂರಗೊಳ್ಳಲಿವೆ. ಇಲ್ಲಿ ರಾಹು ಗ್ರಹವೂ ಕೂಡ ಶನಿದೇವನಂತೆ ನಿಮಗೆ ಕಠಿಣತೆಯನ್ನ ಮೊದಲು ಪ್ರದಾನ ಮಾಡಿ ನಂತರ ಅದರಿಂದ ಹೊರಬರಬಹುದಾದ ವಿಶೇಷ ಮಾರ್ಗೋಪಾಯಗಳನ್ನು ಕರುಣಿಸುತ್ತಾನೆ. ಈ ಮೂಲಕ ಕಠಿಣ ಪರಿಸ್ಥಿತಿಯನ್ನ ಎದುರಿಸುವ ಅನಿವಾರ್ಯತೆಯನ್ನು ಸೃಷ್ಟಿಸುವ ಮೂಲಕ ನಿಮ್ಮನ್ನ ಪ್ರಬಲ ಮತ್ತು ಸದೃಢಗೊಳಿಸುತ್ತಾನೆ. ಹೀಗಾಗಿ ಇಲ್ಲಿ ಈ ವಿಶೇಷ ಸಮಯದಲ್ಲಿ ನೀವು ಸಮಯೋಚಿತವಾಗಿ ನಡೆದುಕೊಳ್ಳುವ ಅವಶ್ಯಕತೆ ಇದ್ದು, ಇಲ್ಲಿ ಸಮಯವನ್ನು ಲಾಭದಾಯಕವಾಗಿ ಪರಿವರ್ತಿಸಿಕೊಳ್ಳುವ ಅವಕಾಶಗಳನ್ನು ಬಳಸಿಕೊಳ್ಳುವ ಮೂಲಕ ಮುನ್ನಡೆಯಬೇಕು. ಇದರಿಂದಾಗಿ ಇಲ್ಲಿ ನೀವು ನಷ್ಟದ ಸ್ಥಿತಿಯಿಂದ ಹೊರಬರಲಿದ್ದೀರಿ.
ವ್ಯಾಪಾರದಲ್ಲಿ ತಲೆ ದೋರಿದ್ದ ಮಂದಗತಿ ದೂರಗೊಳ್ಳಲಿದೆ. ನಿಂತು ಹೋಗಿದ್ದ ಅಥವಾ ಬಂದಾಗಿದ್ದ ವ್ಯಾಪಾರವೂ ಕೂಡ ಈಗ ಮತ್ತೆ ಆರಂಭಗೊಳ್ಳಬಹುದಾಗಿದೆ. ಇಲ್ಲಿ ನಿಮ್ಮಲ್ಲಿರುವ ವಿಶೇಷ ಕ್ಷಮತೆ ಹಲವು ರೀತಿಯಲ್ಲಿ ನಿಮಗೆ ಸಹಕಾರಿಯಾಗಿರಲಿದೆ. ಜತೆ ಜತೆಗೆ ಇಲ್ಲಿ ರಾಹು ಗ್ರಹದ ನಕ್ಷತ್ರ ಪರಿವರ್ತನೆಯು ಅನೇಕ ರೋಗಗಳಿಗೂ ಮುಕ್ತಿಯನ್ನ ನೀಡಬಹುದಾಗಿದೆ. ಇಲ್ಲಿ ಮಾತಾಪಿತೃವಿಗೆ ಸಂಬಂಧಿತ ಚಿಂತೆಯೂ ಕೂಡ ಖಂಡಿತ ದೂರಗೊಳ್ಳಬಹುದಾಗಿದೆ. ಇಲ್ಲಿ ಅವರಿಗೆ ಬಾಧಿಸುತ್ತಲಿದ್ದ ಆರೋಗ್ಯ ಸಮಸ್ಯೆಗಳು ಕೂಡ ಶಮಗೊಳ್ಳಬಹುದಾಗಿವೆ. ಇಲ್ಲಿಂದ ಡಿಸೆಂಬರ್ ತಿಂಗಳಿನವರೆಗೂ ಕಡಿಮೆ ಕರ್ಮ ಹೆಚ್ಚು ಲಾಭದ ಸ್ಥಿತಿಯ ನಿರ್ಮಾಣವಾಗಲಿದೆ. ಇಲ್ಲಿ ಸ್ಟಾಕ್ ಮಾರ್ಕೆಟ್ ಮತ್ತು ಕಮೋಡಿಟಿ ಸೆಕ್ಟರ್ನಲ್ಲಿ ನಿಮ್ಮ ವೇಗದ ಗತಿ ಮತ್ತು ತೇಜ ಬುದ್ಧಿಯು ಅತ್ಯುತ್ತಮ ನಿರ್ಣಯಗಳನ್ನು ಕೈಗೊಳ್ಳಲು ಸಹಕಾರಿಯಾಗಿ ಸಾಬೀತಾಗಲಿದೆ. ಇದರಿಂದಾಗಿ ಇಲ್ಲಿ ನೀವು ಅತ್ಯಂತ ಯಶಸ್ಸಿನ ಫಲಗಳನ್ನು ಇಲ್ಲಿ ಹೊಂದಲು ಸಾಧ್ಯವಾಗಲಿದೆ. ಇಲ್ಲಿ ಇಚ್ಛಾನುಸಾರ ಸ್ಥಾನ ಪರಿವರ್ತನೆಯ ಯೋಗವೂ ಕೂಡ ಪ್ರಬಲವಾಗಿರಲಿದೆ. ಇಲ್ಲಿ ಆಯಾ ಆಸ್ತಿಯು ಬಹುದೀರ್ಘ ಕಾಲದಿಂದಲೂ ಮಾರಾಟವಾಗದೆ ಉಳಿದಿದ್ದು, ಇದು ನಿಮ್ಮ ಸಮಸ್ಯೆಗೆ ಕಾರಣವಾಗಿದ್ದರೆ ಅಂತಹ ಆಸ್ತಿಯೂ ಕೂಡ ಈ ಅವಧಿಯಲ್ಲಿ ಮಾರಾಟ ಮಾಡಲು ನಿಮಗೆ ಸಾಧ್ಯವಾಗಲಿದೆ. ವಿಶೇಷವಾಗಿ ಇಲ್ಲಿ ಹಣವನ್ನು ಸಂಪಾದಿಸುವ ಮತ್ತು ಸಂಪಾದಿಸಿದ ಹಣವನ್ನು ಉಳಿಸಿಕೊಳ್ಳುವ ಕ್ಷಮತೆಯನ್ನ ಕರುಣಿಸಲಿದ್ದಾನೆ. ಇಲ್ಲಿ ದುಡ್ಡಿನಿಂದಲೇ ದುಡ್ಡು ಸಂಪಾದಿಸುವ ಕಲೆಯನ್ನ ರಾಹು ಗ್ರಹವು ನಿಮಗೆ ಕರುಣಿಸಲಿದ್ದಾನೆ. ಇಲ್ಲಿ ಹಣಕಾಸಿನ ವಿಷಯದಲ್ಲಿ ನಿಮಗೆ ರಾಹು ಗ್ರಹವು ಚತುರ ಬುದ್ಧಿಯನ್ನ ಕರುಣಿಸಲಿದ್ದಾನೆ. ಆದರೆ ಚಂಚಲತೆಯ ಕಾರಕನೂ ಆಗಿರುವ ರಾಹುವು ಹಣಕಾಸಿನ ವಿಷಯದಲ್ಲಿ ಚಂಚಲೆಯನ್ನು ಸಹ ಕರುಣಿಸಬಹುದಾಗಿದ್ದು, ಇಲ್ಲಿ ಖಂಡಿತ ನೀವು ಸದೃಢ ಮನಸ್ಥಿತಿಯನ್ನು ಹೊಂದಿರಲೇಬೇಕು. ಇನ್ನು ಈ ಅವಧಿಯಲ್ಲಿ ನಿಮಗೆ ರಾಹು ಗ್ರಹವು ಯಾತ್ರೆಗಳ ಯೋಗವನ್ನು ಕರುಣಿಸಲಿದ್ದು, ಯಾತ್ರೆಗಳ ಮೂಲಕವೂ ನಿಮಗೆ ಲಾಭವನ್ನು ಕರುಣಿಸಬಹುದಾದ ಸಾಧ್ಯತೆ ಇರಲಿದೆ. ನಿಮ್ಮ ವೃತ್ತಿ ಜೀವನವೂ ಯಾತ್ರೆಗಳೊಂದಿಗೆ ಬೆಸೆದುಕೊಂಡಿದೆಯಾದರೆ ಈಗ ನಿಮ್ಮ ಕೆಲಸ ನಿಮಗೆ ಹೆಚ್ಚು ಅನುಕೂಲಕರವಾಗಿ ಸಿದ್ಧಗೊಳ್ಳಲಿದೆ. ಇಲ್ಲಿ ಯಾವುದೇ ರೀತಿಯ ಕೆಲಸವಿರಲಿ ಅದು ಹೆಚ್ಚು ಲಾಭವನ್ನು ಕರುಣಿಸಲಿದೆ. ವಿಶೇಷವಾಗಿ ಇಲ್ಲಿ ಬ್ಯಾಂಕಿಂಗ್ ಸೆಕ್ಟರ್, ಇನ್ಸೂರೆನ್ಸ್ ಕಾರ್ಯದಲ್ಲಿ ಭರಪೂರ ಲಾಭದ ಫಲಗಳು ಖಂಡಿತ ನಿಮ್ಮದಾಗಲಿವೆ. ಇಲ್ಲಿ ಹೋಲ್ಸೇಲ್ ಮಾರಾಟಗಾರರಿಗೂ ಉತ್ತಮ ಸಮಯದ ಪ್ರಾಪ್ತಿ ಉಂಟಾಗಲಿದೆ. ಇಲ್ಲಿ ಉತ್ತರ ಭಾದ್ರಪದ ನಕ್ಷತ್ರದ ತೃತೀಯ ಚರಣದಲ್ಲಿ ರಾಹುವಿನ ಗೋಚರದಿಂದಾಗಿ ಯಾರೂ ಫೀಲ್ಡ್ ವರ್ಕ್ ಮಾಡುತ್ತಾರೋ ಅವರಿಗೂ ಹೆಚ್ಚು ಫಲಪ್ರದವಾಗಿರಲಿದೆ. ಇಲ್ಲಿ ರಾಹುವಿನ ದ್ವಿತೀಯ ಭಾವದ ಗೋಚರವು ಅನ್ವೇಷಣೆಯ ಕ್ಷೇತ್ರದಲ್ಲಿ ತೊಡಗಿರುವ ಜಾತಕದವರಿಗೂ ವಿಶೇಷ ಲಾಭವನ್ನು ಕರುಣಿಸಲಿದೆ. ಇಲ್ಲಿ ಅನ್ವೇಷಣೆಯ ಕ್ಷೇತ್ರದಲ್ಲಿ ತೊಡಗಿರುವ ವಿಜ್ಞಾನಿಗಳು ವಿಶೇಷ ಅವಕಾಶಗಳನ್ನು ಹೊಂದಿರಲಿದ್ದಾರೆ. ಅಲ್ಲದೆ ಇಲ್ಲಿ ಹೊಸದೇನನ್ನಾದರೂ ಅನ್ವೇಷಣೆಯನ್ನು ಸಹ ಕೈಗೊಳ್ಳುವ ಯೋಗವಿರಲಿದೆ. ವಿಶೇಷವಾಗಿ ಇಲ್ಲಿ ಪ್ರತ್ಯೇಕ ಜಾತಕದವರಿಗೆ ಈ ಹಿಂದಿನ ದಿನಗಳ ತಪ್ಪುಗಳನ್ನು ಸುಧಾರಿಸಿಕೊಳ್ಳುವ ಅವಕಾಶವನ್ನು ಕರುಣಿಸಲಿದೆ. ಒಟ್ಟಾರೆಯಾಗಿ ಇಲ್ಲಿ ರಾಹು ಗ್ರಹದ ನಕ್ಷತ್ರ ಪರಿವರ್ತನೆಯ ಪ್ರಭಾವಗಳು ಕೆಲಕಡೆಗಳಲ್ಲಿ ಸಕಾರಾತ್ಮಕ ಮತ್ತು ಕೆಲಕಡೆಗಳಲ್ಲಿ ನಕಾರಾತ್ಮಕ ಪ್ರಭಾವಗಳನ್ನು ಬೀರಬಹುದಾಗಿದ್ದು, ಹೀಗಾಗಿ ಇಲ್ಲಿ ನೀವು ಸಮಯಕ್ಕನುಗುಣವಾಗಿ ನಿಮ್ಮ ದಿನಚರಿಯನ್ನು ಸರಿದೂಗಿಸಿಕೊಂಡು ಮುನ್ನಡೆಯಬೇಕು. ವೀಕ್ಷಕರೇ, ರಾಹು ಗ್ರಹದ ನಕ್ಷತ್ರ ಪರಿವರ್ತನೆ ವಿಶೇಷ ಪ್ರಭಾವಗಳ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.